ಜೈ ಶ್ರೀರಾಮ್, ನಮಸ್ತೆ ಎಲ್ರಿಗೂ. ನಾವು ಇವತ್ತು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಬ್ಯಾಕ್ ಟು ಬ್ಯಾಕ್ ಅಲ್ಲಿನ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ಬಾಯ್. ರೆಡಿಯಾಗಿ ಕೆಳಗಡೆ ಬಂದಿದ್ದೀವಿ. ಇನ್ನೊಂದು ಫ್ಯಾಮಿಲಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಅವರಿಗೋಸ್ಕರ ಕಾಯ್ತಾಯಿದ್ದೀವಿ. ಬರೋದು ಸ್ವಲ್ಪ ಲೇಟ್ ಆಯಿತು. ನಾಲ್ಕು ಗಂಟೆ ಅಂತ ಹೇಳಿ ನಾಲ್ಕೂವರೆ ಆಯಿತು. ಈಗ ಬರ್ತಾ ಐತೆ ಕಾರು. ಇದೆ ನಮ್ಮ ಸಣ್ಣ ಕಾರು. ಇದರಲ್ಲೇ ನಾವು ಫ್ಯಾಮಿಲಿ ಪೂರ್ತಿ ಹೋಗೋದು. ಬಂತು ಬಂತು.
ತುಂಬ ಚಳಿ ಇತ್ತು, ಹಾಗಾಗಿ ಕಾರ್ ಗ್ಲಾಸ್ ಕ್ಲೋಸ್ ಮಾಡಿರೋದ್ರಿಂದ ಅಷ್ಟೊಂದು ಚಳಿ ಅನಿಸಿಲ್ಲ, ಆದರೂ ಸ್ವಲ್ಪ ಚಳಿ ಇತ್ತು. ಇದೇನೋ ಹುಣ್ಣಿಮೆ ಅಂದರು, ಚಂದ್ರಾಸ್ತ ಆಗೋ ವೇಳೆ. ಈ ಹುಣ್ಣಿಮೆ ದಿನ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋದರೆ ತುಂಬ ಒಳ್ಳೆಯದು ಅಂತಿದ್ರು. ಅದಕ್ಕೋಸ್ಕರ ಹೋದ್ವಿ. ಆಮೇಲೆ ಎಂಟ್ರಿ ಆಗ್ತಿದ್ದಂಗೆ ಕಾಫಿ ಟೀ ಎಲ್ಲ ಕುಡಿದ್ವಿ. ಕಾಫಿ ಟೀ ಕುಡಿಬೇಕಾದ್ರೆ ಮತ್ತು ಫ್ಯಾಮಿಲಿ ಅಂದಮೇಲೆ ಗೊತ್ತಲ್ಲ, ಗಂಟೆ ಗಂಟೆಗೆ ಒಂದೊಂದು ಆರ್ಡ್ರ್ ಮಾಡ್ತಿದ್ರು. ಸ್ವಲ್ಪ ಸಮಯ ಕೂಡ ವೇಸ್ಟ್ ಆಯಿತು. ಇನ್ನೊಂದು ವಿಶೇಷ ದಿನ ಬೇರೆ ಅಂತ ಹೇಳ್ತಾಯಿದ್ರು. ವಿಶೇಷ ದಿನ ಅಂದರೆ ಮಾಮೂಲು ಟೈಮಲ್ಲೇ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಇನ್ನು ಇಂಥ ಸಂದರ್ಭದಲ್ಲಿ ಹೋದರೆ ಹೆಂಗಪ್ಪ ಅಂತ ಅಂದ್ಕೊಂಡಿದ್ವಿ. ನಾವು ಅಂದ್ಕೊಂಡಂಗೆ ಆಯಿತು ಬಿಡಿ. ಆದರೆ ಈಗ ಹೋಗ್ತಾ ಮನೆಯಿಂದ ಒಳಗೆ ಮನೆ ಒಳಗೆ ಕೂತು ಕೂತು ಬೇಜಾರಾಗ್ತಾಯಿತ್ತು. ಆದರೆ ಒಂದಿನ ಹೊರಗೆ ಬಂದರೆ ಏನೋ ಒಂಥರ ಸಮಾಧಾನ. ಆ ಸಮಾಧಾನಕ್ಕೆ ಇನ್ನೊಂದಂದರೆ ಇಲ್ಲಿ ಪಾರ್ಕಿಂಗ್ ಕೂಡ ಚೆನ್ನಾಗಿದೆ. ಪಾರ್ಕಿಂಗ್ ವ್ಯವಸ್ಥೆಗೇನು ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ. ಅದೊಂದು ಖುಷಿ ಬಿಟ್ಟರೆ ಮತ್ತೇನು ಹೇಳೋ ಅಂತ ಏನಿಲ್ಲ. ಸಮ ಅದೆಲ್ಲ ಹೋಗ್ತಾ ಹೋಗ್ತಾ ನಾನು ಹೇಳ್ತೀನಿ ಏನೇನು ಸಮಸ್ಯೆಗಳಾಯಿತು ಅಂತ. ಹೀಗೆ ಹೋದ್ ಬಂದ್ವಿ.
ಈಗ ಚಾಮುಂಡೇಶ್ವರಿ ಟೆಂಪಲಿಗೆ ಬಂದಿದ್ದೀವಿ. ತುಂಬ ಜನ ಸಿಕ್ಕಾಪಟ್ಟೆ.
ಎಂಟ್ರಿ ಆಗ್ತಿದ್ದಂಗೆ ಮಂಗಳಮುಖಿಯವರು ಬೇರೆ ಸಿಕ್ಕಿದ್ರು. ಅವರು ಅಡ್ಡ ಹಾಕಿ ಸ್ವಲ್ಪ ಗೊತ್ತಲ್ಲ. ಆಮೇಲೆ ನಮ್ಮ ಕೈಯಲ್ಲಾದಷ್ಟು ಕಾಣಿಕೆ ಕೊಟ್ವಿ. ನೆಕ್ಸ್ಟ್ ಸಿಗೋಣ.